ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ದೇವದಾನವರಿಂದ ನಡೆದ ಕ್ಷೀರಸಾಗರ ಮಥನದಲ್ಲಿ ಅಮೃತಕ್ಕಿಂತಲೂ ಮೊದಲು ದೊರೆತ ಹಾಲಾಹಲವನ್ನು ಲೋಕ ಕಲ್ಯಾಣಕ್ಕಾಗಿ ಸೇವಿಸಿದವನ ಕ್ಷೇತ್ರದ ಕ್ಷೇತ್ರಪಾಲನು ಯಾರೆಂದು ಹೇಳುವಂಥವರಾಗಿ. ಈ ಒಗಟಿಗೆ ಉತ್ತರ ಕಾಲಭೈರವ. ಕಾಲಭೈರವ ಯಾವ ರೀತಿ ಬಂತು ನೋಡೋಣ ಬನ್ನಿ. ದೇವದಾನವರಿಂದ ನಡೆದ ಕ್ಷೀರಸಾಗರ ಮಥನದಲ್ಲಿ ಸುರ ಅಸುರರು, ದೇವತೆಗಳು ಮತ್ತು ರಾಕ್ಷಸರು ಕ್ಷೀರಸಾಗರದ ಮಂಥನವನ್ನು ನಡೆಸಿದ ಸಮಯದಲ್ಲಿ ಅಮೃತಕ್ಕಿಂತಲೂ ಮೊದಲು ದೊರೆತ ಹಾಲಾಹಲವನ್ನು, ಅಮೃತ ಸಿಕ್ಕಿದ್ದು ಕಡೆಯಲ್ಲಿ, ಆದರೆ ಅಮೃತಕ್ಕಿಂತಲೂ ಮೊದಲು ಸಿಕ್ಕಿದ್ದು ಹಾಲಾಹಲ, ವಿಷ. ವಿಷವನ್ನು ಲೋಕ ಕಲ್ಯಾಣಕ್ಕಾಗಿ, ಜಗತ್ತಿನ ಒಳಿತಿಗಾಗಿ ಸೇವಿಸಿದವನ, ಸೇವಿಸಿದ ಈಶ್ವರನ, ಶಿವನ ಕ್ಷೇತ್ರದ, ಈಶ್ವರನ ಕ್ಷೇತ್ರ ಯಾವುದು? ವರುಣ ಮತ್ತು ಅಸಿ ನದಿಗಳು ಹರಿಯುವ ವಾರಣಾಸಿ. ವಾರಣಾಸಿಯ ಅಂದ್ರೆ ಕಾಶಿಯ ಕ್ಷೇತ್ರಪಾಲನು ಯಾರೆಂದು ಹೇಳುವಂಥವರಾಗಿ. ಕಾಶಿ ಕ್ಷೇತ್ರದ ಕ್ಷೇತ್ರಪಾಲ ಯಾರು? ಅದು ಕಾಲಭೈರವ. ಹಾಗಾಗಿ ಈ ಒಗಟಿಗೆ ಉತ್ತರ ಕಾಲಭೈರವ.